ಪ್ರತಿದಿನ ಬೆಳಗ್ಗೆ ಆದರೆ ಏನು ತಿಂಡಿ ಮಾಡೋದು, ಊಟಕ್ಕೆ ಏನು ಮಾಡೋದು, ಲಂಚ್ ಬಾಕ್ಸ್ಗೆ ಏನು ಮಾಡೋದು, ಆ್ಯಂಡ್ ಏನೇ ಮಾಡಿದ್ರೂ ರಿಪೀಟ್ ಆದರೆ ಮನೆಯವ್ರಿಗೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಹೊಸದಾಗಿ ಮಾಡಿದಾಗ ಏನಾದರೂ ಹೆಲ್ತಿಯಾಗಿ ಮಾಡಬೇಕು ಅಂತ ನಾನು ನೋಡ್ತಾ ಇರ್ತೀನಿ. ಆದಷ್ಟು ಹೆಲ್ತಿಯರ್ ಆಪ್ಷನ್ಸ್ನ ಸರ್ಚ್ ಮಾಡ್ತೀನಿ. ನಾನು ಸ್ವೀಟ್ ಪೊಟ್ಯಾಟೊ ಹಾಕಿಬಿಟ್ಟು, ಅಂದರೆ ಗೆಣಸನ್ನ ಹಾಕಿ ಪರಾಟ ಮಾಡ್ತಾ ಇರೋದು. ಅದರ ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಮಶ್ರೂಮ್ ಹಾಕಿ ಒಂದು ಗ್ರೇವಿ ತುಂಬಾ ರುಚಿಯಾಗಿರುತ್ತೆ, ಹಾಗೆಯೇ ಹೆಲ್ತಿ ಕೂಡ. ಸೊ ಫಸ್ಟು ನಾನೊಂದು 150 ಗ್ರಾಮ್ನಷ್ಟು ಗೆಣಸನ್ನ ಚೆನ್ನಾಗಿ ನೀರಿನಲ್ಲಿ ತೊಳೆದು ಕುಕ್ಕರ್ಗೆ ಹಾಕಿ ಅದಕ್ಕೊಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ನೀರು ಹಾಕಿ ಹೈ ಫ್ಲೇಮ್ನಲ್ಲಿ 2ರಿಂದ 3 ವಿಸಿಲ್ ಬರೋವರೆಗೂ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಅದು ಬೇಯೋಷ್ಟೊತ್ತಿಗೆ ಇಲ್ಲಿ 200 ಗ್ರಾಮ್ನಷ್ಟು ಮಶ್ರೂಮ್ನ ತೊಗೊಂಡು ಅದನ್ನು ಎರಡು ಭಾಗ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡು ಒಂದು 3-4 ಸಲ ಒಂದು ಎರಡು ಭಾಗ ಮಾಡಿಕೊಂಡ್ರೆ ಸಾಕು. ತುಂಬ ಚಿಕ್ಕದಾದರೆ ಗ್ರೇವಿನಲ್ಲಿ ಇದನ್ನು ಫ್ರೈ ಆದಮೇಲೆ ತುಂಬ ಕಡಿಮೆ ಕ್ವಾಂಟಿಟಿ ಆಗುತ್ತೆ. ಹಾಗಾಗಿ ಎರಡೇ ಭಾಗ ಮಾಡ್ಕೋತಾ ಇರೋದು. ಕುಕ್ಕರ್ ಕೂಡ ಈಗ ಇಲ್ಲಿ ಕೂಗ್ತಾ ಇದೆ. ಸೊ ಇದು ಆರ ಅಷ್ಟೊತ್ತಿಗೆ ಕುಕ್ಕರು ಇಲ್ಲಿ ನಾನು ಮಶ್ರೂಮ್ನ ಒಂದು ಬೌಲ್ಗೆ ಹಾಕ್ಕೊಂಡು ಇದನ್ನು ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನು ಹಾಕ್ತಾಯಿದ್ದೀನಿ. ಮಸಾಲೆಗಳು ನಿಮಗೆ ಯಾವ್ಯಾವ್ದು ಇಷ್ಟನೋ ಅದನ್ನೆಲ್ಲ ನೀವು ಹಾಕೋಬೋದು. ನಾನಿಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಅರ್ಶಿನದ ಪುಡಿ, ಹಾಗೆಯೇ ಖಾರಕ್ಕೆ ಅಚ್ಚ ಖಾರದ ಪುಡಿ, ಹಾಗೆಯೇ ಒಂದು ಸ್ವಲ್ಪ ಜೀರಿಗೆ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಜೀರಿಗೆ ಪುಡಿ ಬದಲು ನೀವು ಕಿಚನ್ ಕಿಂಗ್ ಮಸಾಲ ಅಥವಾ ಪಾವ್ ಭಾಜಿ ಮಸಾಲ ಈ ಥರ ಯಾವುದಾದ್ರು ನಿಮಗೆ ಇಷ್ಟ ಆಗೋ ಮಸಾಲ ಪೌಡರ್ಸ್ ಇದ್ದರೆ ಅದನ್ನು ಕೂಡ ಹಾಕೋಬೋದು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಸ್ವಲ್ಪ ಈ ಥರ ಶೇಕ್ ಮಾಡಿಕೊಂಡ್ರೆ ಕ್ಲೀನಾಗಿ ಪೌಡರ್ ಅಂದರೆ ಮಸಾಲೆ ಪುಡಿ ಎಲ್ಲದಕ್ಕೂ ಕೋಟ್ ಆಗುತ್ತೆ. ಅದನ್ನು ಒಂದು 10 ನಿಮಿಷ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಬಿಟ್ಟು ನಾನೀಗಾಗಲೇ ಒಂದು 10ರಿಂದ 12 ಗೋಡಂಬಿನ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಮಿಕ್ಸರ್ ಜಾರ್ಗೆ ಒಂದು 2 ಟೊಮೆಟೊ ಹಾಕ್ಕೊಂಡು ಗೋಡಂಬಿ ನೆನೆಸಿರೋ ಗೋಡಂಬಿನ ಹಾಕಿ ಪ್ಯೂರೆ ಮಾಡಿಕೊಂಡು ಅದನ್ನು ಎತ್ತಿಟ್ಕೋತಾ ಇದ್ದೀನಿ. ಈಗ ಮ್ಯಾರಿನೇಟ್ ಮಾಡಿ ಒಂದು 10 ನಿಮಿಷ ಆಗಿದೆ. ಸೊ ಪ್ಯಾನ್ಗೆ ನಾನು 1 ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕಿದ್ದೀನಿ. ಅದು ಕಾಯೋಷ್ಟೊತ್ತಿಗೆ ಇಲ್ಲಿ ಕುಕ್ಕರ್ ಕೂಡ ಕೂಗಿ ಆರಿದೆ, ಗೆಣಸು ಕೂಡ ಬೆಂದಿದೆ. ಇದರ ಸಿಪ್ಪೆ ತೆಗೆದುಬಿಟ್ಟು ಇದನ್ನು ಒಂದು ಪ್ಲೇಟ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ತುಂಬ ಬಿಸಿ ಇದೆ, ಹಾಗಾಗಿ ಒಂದು ಸ್ವಲ್ಪ ನಿಧಾನಕ್ಕೆ ಇದನ್ನು ಸಿಪ್ಪೆನ ಬಿಡಿಸ್ಕೋತಾ ಇದ್ದೀನಿ. ಯಾವಾಗಲೂ ಆಲೂಗೆಡ್ಡೆನೇ ಮಾಡಿ ಮಾಡಿ ಬೋರ್ ಆಗಿದ್ದರೆ ಈ ಥರ ಸ್ವೀಟ್ ಗೆಣಸು ಅಂದರೆ ಸಿಹಿ ಗೆಣಸನ್ನು ಕೂಡ ಹಾಕಿ ಮಾಡ್ಕೋಬೋದು. ಸಾಮಾನ್ಯವಾಗಿ ಗೆಣಸು ಹಾಕಿದ್ರೆ ತುಂಬ ಸ್ವೀಟ್ ಅಂತ ಮನೇಲಿ ಇಷ್ಟಪಡೋದಿಲ್ಲ ಎಷ್ಟೊಂದು ಜನ. ಈ ಥರ ಮಾಡಿಕೊಟ್ರೆ ಅವ್ರಿಗೆ ಗೊತ್ತು ಸಹ ಆಗೋದಿಲ್ಲ ಗೆಣಸು ಹಾಕಿ ಚಪಾತಿ ಮಾಡಿರೋದು ಅಂತ ಹೇಳಿ. ಇವಾಗ ಅದನ್ನು ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡು ಇಲ್ಲಿ ಬೆಣ್ಣೆ ಕರಗಿದೆ. ಬೆಣ್ಣೆಲಿ ಬೇಕಾದರೂ ನೀವು ಇದನ್ನು ಫ್ರೈ ಮಾಡ್ಕೋಬೋದು, ಇಲ್ಲಾಂದರೆ ಎಣ್ಣೆ ಬೇಕಾದರೂ ಹಾಕ್ಬೋದು, ಇಲ್ಲ ತುಪ್ಪ ಬೇಕಾದರೂ ಹಾಕೋಬೋದು. ನಾನು ಬೆಣ್ಣೆ ಹಾಕಿ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಮಶ್ರೂಮ್ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಅದೊಂದು 5 ನಿಮಿಷ ಇದನ್ನು ಬೇಯೋಕೆ ಇಟ್ಬಿಟ್ಟು ನಾನು ಒಂದು ಪ್ಲೇಟ್ಗೆ ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಈ ಒಂದು ಪರಾಟನ ಗೋಧಿ ಹಿಟ್ಟಿನಲ್ಲೇ ಮಾಡೋದು.
ಅಂದಾಜಲ್ಲಿ 1ರಿಂದ 1.5 ಕಪ್ಪಷ್ಟು ಇದೆ ಇದು. ಇದಕ್ಕೇ ಮಸಾಲೆ ಹಾಕೋತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಅಚ್ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲೆ, ಹಾಗೆಯೇ ಒಂದು ಸ್ವಲ್ಪ ಓಮ್ ಕಾಳನ್ನು ಕೈನಲ್ಲಿ ಕ್ರಷ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಕಸೂರಿ ಮೇಥಿನ ಕೂಡ ಹಾಕ್ತಾಯಿದ್ದೀನಿ. ಓಮ್ ಕಾಳು ಹಾಕಿದ್ರೆ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ಕಸೂರಿ ಮೇಥಿ ಕೂಡ ಹಾಕಿದ್ರೆ ಒಂದು ಒಳ್ಳೆ ಫ್ಲೇವರು, ಘಮ ಇರುತ್ತೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಆಲ್ರೆಡಿ ಗೆಣಸು ಬೇಯಿಸೋವಾಗ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ಹಿಟ್ಟಿಗೆ ಉಪ್ಪು ಹಾಕ್ಕೋಬೇಕು. ಇವಾಗ ಇದನ್ನು ಮ್ಯಾಶ್ ಮಾಡ್ಕೊಂಡು ಗೆಣಸನ್ನು ಅದನ್ನು ಮಿಕ್ಸ್ ಮಾಡಿ ಎಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ನೋಡಿಕೊಂಡು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಮಾಮೂಲಿ ಚಪಾತಿ ಹಿಟ್ಟಿಗೆ ಹೆಂಗೆ ಕಲಿಸ್ತೀವೋ ಹಾಗೆ ಕಲಿಸ್ಕೊಳ್ಳೋದು. ಇನ್ನು ನಿಮಗೆ ಮಸಾಲೆ ಚೆನ್ನಾಗಿ ಬೇಕು ಅಂದರೆ ನೀವು ಹಾಕ್ಕೋಬೋದು. ನನ್ನ ಮಗಳು ಖಾರ ಆದರೆ ತಿನ್ನೋದಿಲ್ಲ ಅಂತ ಹೇಳಿಬಿಟ್ಟು ನಾನು ತುಂಬ ಕಡಿಮೆ ಹಾಕಿದ್ದೀನಿ ಅಚ್ಚ ಖಾರದ ಪುಡಿ ಹಾಗೆಯೇ ಗರಂ ಮಸಾಲೆ. ಹಾಗೆಯೇ ನಾವು ಗ್ರೇವಿಗೆ ಕೂಡ ಹಾಕ್ಕೊಳ್ಳೋದ್ರಿಂದ ತುಂಬ ಮಸಾಲೆ ಆದರೆ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಂತ ತುಂಬ ಕಡಿಮೆ ಹಾಕಿರೋದು. ಇನ್ನು ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕೋಬೋದು. ಈಗ ನೀರು ಹಾಕ್ಕೊಂಡು ಇದನ್ನು ಗೋಧಿ ಹಿಟ್ಟಿನ ಹೆಂಗೆ ಕಲಿಸ್ತೀವೋ ಚಪಾತಿಗೆ ಹಾಗೆಯೇ ಇದನ್ನು ಕಲಿಸ್ಕೊಂಡು ಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ನನಗೆ ಸಾಫ್ಟ್ ಅಂತಲೇ ಅನ್ನಿಸ್ತು ಚಪಾತಿ ಹಿಟ್ಟು. ಇನ್ನು ಸ್ವಲ್ಪ ಬೇಕಿದ್ರೆ ಗಟ್ಟಿಯಾಗೂ ಕಲಿಸ್ಕೋಬೋದು. ಇವಾಗ ಹಿಟ್ಟು ಕಲಸಿದ್ದಾಗಿದೆ. ಈ ಥರ ಪ್ರೆಸ್ ಮಾಡಿದ್ರೆ ಬೆರಳಿನ ಇದು ಬೀಳಬೇಕು. ಇಷ್ಟ ಆದರೆ ಆಯಿತು. ಇದನ್ನು ಒಂದು ಬೌಲ್ ಮುಚ್ಚಿಟ್ಬಿಟ್ಟು ಈ ಕಡೆ ಮಶ್ರೂಮ್ ಕೂಡ ಬೆಂದಾಗಿದೆ, ನೀರೆಲ್ಲ ಬಿಟ್ಕೊಂಡು ಅದೆಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ನಾನು ಒಂದು ಪ್ಯಾನ್ನ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮಾಮೂಲಿ ಮಸಾಲೆ ಹಾಕ್ತೀವಲ್ಲ, ಪಲಾವ್ ಎಲೆ, ಜೀರಿಗೆ ಮತ್ತು ಚಕ್ಕೆ, ಏಲಕ್ಕಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಅದು ಚಟಪಟ ಅಂದಮೇಲೆ ಜೀರಿಗೆ, ಒಂದೇ ಒಂದು ಈರುಳ್ಳಿನ ಸ್ವಲ್ಪ ಮೀಡಿಯಮ್ ಆಗಿ ಸಣ್ಣಕ್ಕೆ ಹೆಚ್ಕೊಂಡು ಅದನ್ನು ಹಾಕಿ ಹುರ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗ್ತಿದ್ದಂಗೆ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಸಪ್ರೇಟಾಗಿ ಶುಂಠಿ ಬೆಳ್ಳುಳ್ಳಿನ ತುರಿದು ಬಿಟ್ಟು ಸಪ್ರೇಟಾಗಿ ಸಹ ಹಾಕೋಬೋದು, ಇಲ್ಲಾಂದರೆ ಪೇಸ್ಟ್ ಇದ್ದರೆ ಪೇಸ್ಟ್ ಕೂಡ ಹಾಕೋಬೋದು. ಇವಾಗ ಇದಕ್ಕೇ ಮಸಾಲೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಅಚ್ಖಾರದ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಅರ್ಶಿನದ ಪುಡಿ, ಉಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಇದು ಸ್ವಲ್ಪ ಡ್ರೈ ಅನಿಸ್ತು ನನಗೆ, ಹಾಗಾಗಿ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋ ಟೊಮೆಟೊ ಇದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಪ್ಯೂರೆ ಹಾಕ್ಕೊಂಡು ಸ್ವಲ್ಪ ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು ಒಂದು 4ರಿಂದ 5 ನಿಮಿಷ. ಇದು ನೋಡೋದಕ್ಕೆ ಮಾಡೋದಕ್ಕೆ ತುಂಬ ಕಷ್ಟ ಅನಿಸ್ಬೋದು, ಬಟ್ ನಾನು ತೋರಿಸ್ತಾ ಇರೋ ಸ್ಟೆಪ್ಸ್ನಲ್ಲೇ ನೀವು ಮಾಡಿಕೊಂಡ್ರೆ ಈಸಿಯಾಗಿ ಎರಡೂ ರೆಡಿ ಮಾಡ್ಕೋಬೋದು. ತುಂಬ ಏನು ಟೈಮ್ ಕೂಡ ಹಿಡಿಯೋದಿಲ್ಲ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಇದನ್ನು ಕುದಿಸಿದ ಮೇಲೆ ಇದಕ್ಕೆ ನೀರು ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಬೋದು. ನಾನೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನೀರು ಹಾಕಿದ್ಮೇಲೆ ಒಂದು ಸ್ವಲ್ಪ ಇದನ್ನು ಕುದಿಯೋಕ್ಕಿಡಬೇಕು. ಒಂದು 3-4 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಕೊಂಡ್ರೆ ಆಯಿತು, ಇಲ್ಲ ಹೈ ಫ್ಲೇಮ್ನಲ್ಲಿ ಒಂದು 2-3 ನಿಮಿಷ ಕುದಿಸ್ಕೊಂಡ್ರೆ ಆಯಿತು. ಇದು ಕುದಿ ಬಂದ ಮೇಲೆ ಇದಕ್ಕೆ ನಾವು ಗರಂ ಮಸಾಲೆ ಹಾಗೆಯೇ ಒಂದು ಸ್ವಲ್ಪ ಕಸೂರಿ ಮೇಥಿನ ಕೂಡ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಆಮೇಲೆ ಇದಕ್ಕೆ ಹುರ್ಕೊಂಡಿರೋ ಮಶ್ರೂಮ್ನ ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ರೆ ಆಯಿತು. ಮಿಕ್ಸ್ ಮಾಡಿದ್ಮೇಲೆ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಆಗೋಗುತ್ತೆ. ಆಲ್ರೆಡಿ ಮಶ್ರೂಮ್ಗೆ ಎಲ್ಲ ಮಸಾಲೆ ಹಾಕಿರೋದ್ರಿಂದ ಮತ್ತು ಗ್ರೇವಿಗೆ ನೀವು ಹಾಕೊಳ್ಳುವಾಗ ನೋಡ್ಕೊಂಡು ಹಾಕೊಳ್ಳಿ ಎಷ್ಟು ಬೇಕೋ ಅಷ್ಟು. ತುಂಬ ಮಸಾಲೆ ಆದರೆ ಅದು ಕೂಡ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ಈ ಗ್ರೇವಿಗೆ ಹಾಕೋದು ಅಚ್ಕಾರದ ಪುಡಿ ಎಲ್ಲ ಹಾಕಿರೋದು, ಸಾರಿ, ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಯಾಕಂದರೆ ಆಲ್ರೆಡಿ ಮಶ್ರೂಮ್ಗೆ ಮ್ಯಾರಿನೇಟ್ ಮಾಡೋವಾಗ ಅಚ್ಕಾರದ ಪುಡಿ ಹಾಕಿದ್ನಲ್ಲ, ಹಾಗಾಗಿ ಈ ಗ್ರೇವಿಗೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಅದು ಬರೀ ಬಣ್ಣ ಕೊಡುತ್ತೆ, ಖಾರ ಬರೋದಿಲ್ಲ ಅಂತ ಹೇಳಿ. ಸೊ ಇದಿಷ್ಟು ಮಾಡಿಕೊಂಡು ಉಪ್ಪು ಬೇಕಾ ನೋಡ್ಕೊಳ್ಳಿ. ಈ ಟೈಮ್ನಲ್ಲಿ ಒಂದು ಸಲ ಟೇಸ್ಟ್ ಮಾಡಿ ಚೆಕ್ ಮಾಡಿಕೊಂಡು ಗ್ಯಾಸನ್ನು ಆಫ್ ಮಾಡಿದ್ರೆ mushroom gravy ready. ಈ ಕಡೆ ಒಂದು 10 ನಿಮಿಷ ಆಗಿದೆ ಹಿಟ್ಟು ಕಲಸಿ. ಸೊ ಇವಾಗ ಇದನ್ನು ಚಪಾತಿ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ನಿಮಗೆ ಯಾವ ಶೇಪ್ನಲ್ಲಿ ಇಷ್ಟನೋ ಆ ಶೇಪ್ನಲ್ಲಿ ನೀವು ಲಟ್ಟಿಸ್ಕೋಬೋದು. ನಾನಿವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಸ್ಕ್ವೇರ್ ಶೇಪಲ್ಲಿ ಇದನ್ನು ಮಡಚ್ಬಿಟ್ಟು ಲಟ್ಟಿಸ್ಕೋತಾ ಇದ್ದೀನಿ. ಇಲ್ಲ ನೀವು ಟ್ರಯಾಂಗಲ್ ಬೇಕಾದ್ರೂ ಮಾಡ್ಕೋಬೋದು. ಬಟ್ ಇದು ಅಳತೆ ಅಂದರೆ ಮಡಚಿ ಇದನ್ನು ಲಟ್ಟಿಸೋದ್ರಿಂದ ಚೆನ್ನಾಗಾಗುತ್ತೆ, ಪರಾಟ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ, ಎಲ್ಲ ಕಡೆ ಕ್ಲೀನಾಗಿ ಬೇಯುತ್ತೆ, ಚೆನ್ನಾಗಿರುತ್ತೆ. ಸೊ ಇದಿಷ್ಟು ಮಾಡಿಕೊಂಡ್ರೆ ಆಗೋಯ್ತು. ಎಷ್ಟು ಈಸಿ ಅಲ್ವಾ? ನೋಡೋಕ್ಕಷ್ಟೇ ಇಷ್ಟೊಂದು ಇದೆಯಾ ಕೆಲಸ ಅನಿಸುತ್ತೆ, ಬಟ್ ಮಾಡ್ತಾ ಮಾಡ್ತಾ ನಿಮಗೆ ಏನು ಅಷ್ಟು ಕಷ್ಟ ಅನಿಸೋದಿಲ್ಲ. ಈಗ ತವಾ ಕೂಡ ನಾನು ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಅದು ಬಿಸಿ ಆಗಿದೆ. ಇವಾಗ ಇದನ್ನು ತವಾ ಮೇಲೆ ಹಾಕಿಬಿಟ್ಟು ಎರಡು ಸೈಡು ಬೇಯಿಸ್ಕೊಂಡು ಸ್ವಲ್ಪ ಎಣ್ಣೆ, ತುಪ್ಪ ಏನು ಬೇಕೋ ಅದು ಹಾಕೋಬೋದು. ಇಲ್ಲ ಏನು ಬೇಡ ಅಂದರೆ ಹಾಗೆ ಕೂಡ ಕೆಲವರು ಡೈರೆಕ್ಟ್ ಗ್ಯಾಸ್ ಮೇಲೇ ಹಾಕಿ ಬೇಯಿಸ್ಕೋತಾರೆ ಪುಲ್ಕ ಥರ, ಹಾಗೂ ಕೂಡ ಮಾಡ್ಕೋಬೋದು. ನಿಮಗೆ ಹೇಗೆ ಇಷ್ಟನೋ ಹಾಗೆ ಬೇಯಿಸ್ಕೋಬೋದು. ಎಲ್ಲ ಚೆನ್ನಾಗಿ ಎರಡು ಸೈಡು ಬೇಯಿಸ್ಕೊಂಡ್ಮೇಲೆ ಇದನ್ನು ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟೊತ್ತಾದರೂ ಈ ಒಂದು ಪರಾಟ ಗಟ್ಟಿ ಆಗೋದಿಲ್ಲ, ಹಾರ್ಡ್ ಆಗೋದಿಲ್ಲ. ಆರಿದ್ಮೇಲೆ ಕೂಡ ತುಂಬ ಸಾಫ್ಟಾಗೇ ಇರುತ್ತೆ. ಆ್ಯಂಡ್ ಮಕ್ಕಳಿಗೆ ಕೂಡ ಹೆಲ್ತಿ ಆಪ್ಷನ್ ಇದು ಲಂಚ್ ಬಾಕ್ಸ್ಗೆಲ್ಲ ಹಾಕೋದಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ.